ಏನಿಲ್ಲ ಅಂದ್ರೂ ಒಂದು 6-7 ವರ್ಷದಿಂದ ನಡೀತಾ ಇರುವಂತಹ ಒಂದು ನನ್ನ ಮನಸ್ಸು ಮತ್ತೆ ನನ್ನ ತಲೆ, ನೀವು ಹೇಳ್ದಂಗೆ ಎಲ್ಲ ಸಮಾಜ, ಫ್ಯಾಮಿಲಿ ಎಲ್ಲವನ್ನು ಹಿನ್ನೆಲೆಯಲ್ಲಿ ಇಟ್ಕೊಂಡೇ ಅದ್ರ ಬಗ್ಗೆ ಒಂದು ಕಾನ್ವರ್ಸೇಷನ್ ನಡೀತಾನೇ ಇರತ್ತೆ on a continuous basis.
Okay okay
On a constant basis ಅಲ್ಲಿ ಅದು ಒಂದು ಇದ್ದೇ ಇದ್ದಿತ್ತು ಯಾವಾಗ್ಲೂ ಸಹ. ಅದರಲ್ಲಿ ಎಷ್ಟೋ ಸತಿ ಗೊಂದಲಗಳು ಇದೆ ಮನಸ್ಸಿನಲ್ಲಿ, ಬೇಕೋ ಬೇಡವೋ, ಏನಾಗಬಹುದು, ಇನ್ನೇನಾಗಬಹುದು ಅಂತ. ಅಂದ್ರೆ ಏನೇನೆಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ಆ ಪ್ರಶ್ನೆಗಳು ನನ್ನ ಮನಸ್ಸಲ್ಲಿ ಮೂಡಿದೆ.
ನೋಡಿದ್ದೆ.
ಮೂಡದೇ ಇರೋ ಪ್ರಶ್ನೆಗಳು ಏನಲ್ಲ. ಆದ್ರೆ ಇನ್ನೊಬ್ರು ಕೇಳುವಾಗ we may feel little offended or hurt something, but it is not that I have not asked those questions for myself. I have asked myself those questions to have more clarity. ನಿನ್ನೆ ನನ್ನ ಡಾಕ್ಟರ್ನ ಮೀಟ್ ಆದಾಗ ಅವರು ಅವ್ರ ಯೂನಿಟ್ ಹೆಡ್ ಇನ್ನೊಬ್ರು ಡಾಕ್ಟರ್ ಅವ್ರಿಗೆ ಹೇಳ್ತಾ ಇದ್ರು, ಇಲ್ಲ ಇಲ್ಲ, ಇವ್ರು ಪ್ರತಿ ಸತಿ ಬರುವಾಗ್ಲೂ ಭಾವನಾ ಅವ್ರು ನಮ್ಮ ಹತ್ರ ಬರುವಾಗ she had so much of clarity in her mind, never that she was confused about it ಅಂತ. ಅಂದ್ರೆ that became much easier for a doctor.
Correct.
ಆ ತರದ ಇದು ಗೊಂದಲಗಳಿರಬಹುದು. ಆಮೇಲೆ ಒಂದೊಂದ್ಸತಿ ತುಂಬಾ ಬೇಜಾರಾಗೋದಿದೆ because you going through lot of hormonal issues and so many things otherwise also. ಮತ್ತೆ ಈ ತರದೆಲ್ಲ every time we come to a cycle ಅಲ್ವಾ, ಆಗ ಇನ್ನೂ ಜಾಸ್ತಿ ನಮ್ಮ ಮನಸ್ಥಿತಿನೇ ಬದಲಾಗಿರುತ್ತೆ. The craving to have a child is much more higher and so much is going off a waste.
Yes yes yes
ಆಮೇಲೆ ನಮ್ಮ ಯಾವಾಗ ನಮ್ಮ ಬಯೋಲಾಜಿಕಲ್ ಸೈಕಲ್ ಯಾವಾಗ ನಿಲ್ಲತ್ತೆ ಅನ್ನೋದು ನಮ್ಗೆ ಅಷ್ಟು ಗೊತ್ತಾಗ್ತಾ ಇರಲ್ಲ. ಅಂಡ್ ಇತ್ತೀಚಿನ ದಿನಗಳ ನಾವು ಅರ್ಬನ್ ಏರಿಯಾಸ್ ಅಲ್ಲಿ ಇರೋರು we are quite open about it talk.
ಹೌದು.
ಆದ್ರೆ ಎಲ್ಲರೂ ಇವಾಗ ಹೇಳ್ತಾ ಇರೋದು fertility rate has come down drastically.
ಹೌದು.
ಆಮೇಲೆ ಮೆನೋಪಾಸ್ ಎಲ್ಲ ತುಂಬಾ ಬೇಗ ಆಗುವಂಥದ್ದು Life style ಇಂದ.
Because of the lifestyle.
ಇದೆಲ್ಲ ಒಂಥರ ಇದನ್ನು ಒಂದ್ ಕಡೆಯಿಂದ it is a ticking clock ಅಂತ ಹೇಳ್ಬಹುದು.
Correct.
ಟಿಕ್ಕಿಂಗ್ ಕ್ಲಾಕ್ ಜೊತೆಯಲ್ಲಿ ನನ್ನ ಭಾವನೆಗಳೇನಿರಬಹುದು ಅಥವಾ ನನ್ನ ಸಂಬಂಧಗಳೇನಿರಬಹುದು, ನನ್ನ ಜೀವನದಲ್ಲಿರುವಂತಹ ಸಂಬಂಧಗಳು, ತಂದೆ ಇರಬಹುದು, ತಮ್ಮ, ತಂಗಿ ಮತ್ತು ಅವ್ರ ಮನೆಯವರೆಲ್ಲ, ಅಷ್ಟೇ ಅಲ್ಲದೆ ನನ್ನ ವೈಯಕ್ತಿಕವಾದ ಜೀವನದಲ್ಲಿರುವಂತಹ ಸ್ನೇಹಿತರು,
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಗಿನ ನನ್ನ ಭಾವನಾತ್ಮಕ ಸಂಬಂಧ ಏನಿದೆ, ಅಲ್ಲಿ ನಾನು ಏನ್ ಹೇಳ್ಬಹುದು, ಈ ತರದೆಲ್ಲ it is a lot of things. ಜೊತೆಯಲ್ಲಿ ಸುಮಾರು ಸ್ನೇಹಿತರು ಹೇಳಿದ್ದು ಅದು ಸೈಡ್ ಎಫೆಕ್ಟ್ಸ್ ಒಂದಿರುತ್ತೆ ಅಂತ.
ಹೌದು.
ಇದು ಒಂದು 5 ವರ್ಷದ ಹಿಂದೆ ನಾನು ಕೇಳ್ಪಟ್ಟಿರೋದು. ಈಗ ಯಾರೆಲ್ಲ they have undergone such treatment, ಕೆಲವರೆಲ್ಲ ಅದ್ರ ಬಗ್ಗೆ ಒಂದು ತುಂಬಾ ಭಯ ಇದೆ ಸುಮಾರು ಜನ ಮಹಿಳೆಯರಲ್ಲಿ. ಈ ಪೂರ್ತಿ ಕ್ರಿಯೆ ವಿಫಲಗೊಂಡಾಗ ಅವರಿಗೆ ಸೈಡ್ ಎಫೆಕ್ಟ್ಸ್ ಅಂತ ಆಗಿರೋದು, ಅದ್ರಲ್ಲಿ ಹೆಚ್ಚಿನ ಅಂಶ ಬೊಜ್ಜು ಅಂತಾನೆ ತುಂಬಾ ಜನ ಹೇಳಿರೋದು. Obesity is a main ಇದು ಅಂತ, plus numbness around thighs, inner thighs, ಮತ್ swelling in the inner thighs, ಈ ತರದೆಲ್ಲ ತುಂಬಾ ಜನ ಹೇಳಿದ್ರು.
Of course I didn't think too much about it. ಯಾಕಂದ್ರೆ ನಾವು ಏನಾದರೂ ಒಂದು ಕೆಲಸ ಮಾಡ್ತಿದೀವಿ ಅಂತ ಹೇಳಿದ್ರೆ ಒಂದು ಪಾಸಿಟಿವ್ ಆಶಾದಾಯಕವಾಗಿ ನಾವು ಹೋಗ್ಬೇಕೇ ವಿನಃ, ತಿಳ್ಕೊಂಡಿರೋಣ ಆಯ್ತು ನ್ಯೂನ್ಯತೆಗಳು ಏನಿರಬಹುದು ಅಂತ ತಿಳ್ಕೊಂಡಿರ್ಬೇಕೇ ವಿನಃ, ಆದ್ರೆ ಒಂದು ಆಶಾದಾಯಕವಾಗಿರ್ಬೇಕು ಅಂತ ಅನ್ಸುತ್ತೆ.
Positive.
There I think everything fell into place for me.
Okay. So ಇವಾಗ ನೀವು ಫ್ಯಾಮಿಲಿ ಬಗ್ಗೆ ಹೇಳಿದ್ರಿ, ಸೊ ಅದ್ರ ಕನೆಕ್ಷನ್ ಬಗ್ಗೆ ಹೇಳಿದ್ರಿ. ಇವಾಗ ಒಂದು ಫ್ಯಾಮಿಲಿ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ಪಾತ್ರಗಳಿರ್ತವೆ, ಅದನ್ನ ಯಾರು ರಿಪ್ಲೇಸ್ ಮಾಡೋದಕ್ಕಾಗಲ್ಲ. ಇವಾಗ ತಂದೆ ತಂದೆ ಪಾತ್ರವನ್ನ ಮಾತ್ರ ವಹಿಸೋದಕ್ಕೆ ಸಾಧ್ಯ, ಗಂಡ ಗಂಡನ ಪಾತ್ರ ಮಾತ್ರ ವಹಿಸೋದಕ್ಕೆ ಸಾಧ್ಯ. ಇವಾಗ ನಿಮ್ಮ ಜೀವನಕ್ಕೆ ಬಂದಾಗ ಅಲ್ಲಿ ಎಲ್ಲೋ ಗಂಡ ಲೈಫ್ ಪಾರ್ಟ್ನರ್ ಅನ್ನುವಂತಹ ಒಂದು ಪಾತ್ರಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ ಅಂತ ಅನ್ಸಲ್ವಾ ನಿಮ್ಗೆ?
ಇಲ್ಲ, ಅವಕಾಶ ಕೊಡ್ಲಿಲ್ಲ ಅಂತ ಅಲ್ಲ. ಇಲ್ಲಿ ನನ್ನ ವಿಷಯದಲ್ಲಿ ಏನಾಗಿದೆ, ನಾನು ಸಾಕಷ್ಟು ಪಾತ್ರಗಳನ್ನ ನಾನೇ ನಿರ್ವಹಿಸ್ಬಿಟ್ಟಿದ್ದೀನಿ.
ಓಕೆ.
ಆ ಸಾಕಷ್ಟು ಪಾತ್ರಗಳು, specially when you tend to be more independent and you have made yourself. ನಾನೇನು ತುಂಬಾ ಅತಿಯಾದ ದೊಡ್ಡ ಶ್ರೀಮಂತ ಇಲ್ಲದೆ ಇರಬಹುದು ಅಥವಾ ಅತಿಯಾಗಿ ನನ್ನ ಹತ್ರ ಹಣ ಇಲ್ಲದೆ ಇರಬಹುದು, ಆದ್ರೆ ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟ್ರ ಮಟ್ಟಿಗೆ ಸಮಾಜದಲ್ಲಿ ಒಂದು
ಹ್ಮ್ ಹ್ಮ್
you feel safe.
S.
ಇಷ್ಟಿದ್ರೆ ನಮ್ಗೆ ಒಂದು ಹೆಣ್ಣಿಗೆ ನೆರಳಿದ್ರೆ ಸಾಕಪ್ಪ ಅಂತ ನಾವು ಹೇಳ್ತೀವಿ.
ಹ್ಮ್.
ಅದು okay, that can be by 30 by 30ನೂ ಇರಬಹುದು, 20 ಬೈ 30ನೂ ಇರಬಹುದು, doesn't matter how big it is. So ಈ ಥರದ್ ಒಂದು ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬೇಕಾದಂತಹ ಒಂದು ಸಮಾಜದಲ್ಲಿ ನಾನು ಒಂದು ಗಟ್ಟಿಯಾಗಿ ನಿಲ್ಬಲ್ಲೆ ಅಥವಾ ಒಂದು ಸುರಕ್ಷಿತವಾದ ಇದರಲ್ಲಿದ್ದೀನಿ, ತಾಣದಲ್ಲಿದ್ದೀನಿ ಅನ್ನೋಂಥ ಒಂದು ಭರವಸೆ ಕೊಡೋ ಮಟ್ಟಿಗೆ ನನ್ನ ಜೀವನ ನಾನು ರೂಪಿಸ್ಕೊಂಡಿದ್ದೀನಿ. ಆದ್ರೆ ಏನಾಗ್ತಿದೆ ಅಂತ ಹೇಳಿದ್ರೆ, everything surrounds around me here.
ಹ್ಮ್ ಹ್ಮ್.
ಇಲ್ಲಿ ನನ್ನ ತಂದೆ ಅವರ ಜೀವನ, ಅವರ ಮಾನಸಿಕ ಸ್ಥಿತಿನೂ ನನ್ನ ಸುತ್ತನೇ ಇದೆ, ನನ್ನ ಜೀವನದ ಸುತ್ತನೇ ಇದೆ.
ಓಕೆ. ಹ್ಮ್.
ಹಾಗಾಗಿ that becomes more important for me. ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ ಅಥವಾ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾರೆ ಅನ್ನೋದಲ್ಲ. ಇದು ಒಂಥರ I think ಪ್ರತಿಯೊಬ್ಬ ಕಲಾವಿದ್ರ ಮನೆಯಲ್ಲಿರುವಂತಹ ಒಂದು ಅನ್ಯೋನ್ಯತೆ. ನೀವು ಯಾರೇ ಎಷ್ಟು ದೊಡ್ಡ ಸಂಗೀತಗಾರರಾದ್ರೂ ಅವತ್ತು ಕಚೇರಿ ಇದ್ರೆ ಇವತ್ತು ಏನೇನು ಹಾಡ್ಲಿ, ಇವತ್ತು ಯಾವ್ದು ನುಡಿಸ್ಲಿ, ಏನ್ ಇದು ಮಾಡ್ಲಿ, ಮಾತಾಡ್ಲಿ, ಈ ಥರದ್ದೆಲ್ಲ ಅವ್ರವ್ರ ಪೇರೆಂಟಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಗೊತ್ತಿರ.
ಆ್ಯಂಡ್ they will have ಸಣ್ಣ ಮಕ್ಕಳಿಂದ ಅವ್ರು ಕಲಿತಾ ಇರ್ಬೇಕಾದ್ರಿಂದ ಟೀಚರ್ಸ್ ಜೊತೆಗೂ ಅವರ ಅನುಬಂಧ ತುಂಬಾ ಆಗಿರುತ್ತೆ. ಇವ್ರು ಕಲ್ತಿರೋದೆಲ್ಲ ಪೇರೆಂಟ್ಸಿಗೆ ಗೊತ್ತಿರುತ್ತೆ.
ಗೊತ್ತಿರತ್ತೆ.
ಮತ್ತೆ ಯಾವ್ದು ನಾನು ಚೆನ್ನಾಗಿ ಹಾಡ್ತೀನಿ, ಯಾವ್ದು ನಾನು ಚೆನ್ನಾಗಿ ಡಾನ್ಸ್ ಮಾಡ್ತೀನಿ, ಅದೆಲ್ಲ ಅವರಿಗೆ ಗೊತ್ತಿರುತ್ತೆ ವಿನಃ they become a best to the judge at the same time being a best to the friends, I would say.
hmm hmm. Hmm hmm.
So I think ನಾನು ಅದನ್ನ ನೋಡ್ತಾ ಇರೋದು ಕಾಮನ್ ಆಗಿ ಒಂದು ಕಲಾವಿದರ ಮನೆಯಲ್ಲಿರುವಂತಹ ಪರಿಸರ ಅಂತ ನನಗೆ ಕಾಣುವಂಥದ್ದು.
ಓಕೆ.
ಆ್ಯಂಡ್ ಸ್ಪೆಷಲಿ ಸಿನಿಮಾ ಅಂತ ಬಂದಾಗ We can move or do anything without the, ಅಂದರೆ ಆ ಪೋಷಕರ ಸಪೋರ್ಟ್ ಇಲ್ಲದೆ ಖಂಡಿತವಾಗ್ಲೂ ಮಾಡ್ಲಿಕ್ಕಾಗಲ್ಲ. ಬರೀ ಸಪೋರ್ಟ್ ಅಂತಲ್ಲ, fine, you can live alone, all that is fine. ಆದರೂ ಏನಾಗುತ್ತೆ ಗೊತ್ತಾ, ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಇರೋ ಖುಷಿ ಬೇರೆ ಆಗುತ್ತೆ. Not that I wanted them to be there for me always, ಆ ಥರ ಏನಿಲ್ಲ. ಅವ್ರ ಖುಷಿ, ಅವ್ರು ನನ್ನ ಇದ್ರಲ್ಲೇ ಇರಕ್ಕೆ ಅವ್ರು ಖುಷಿ ಪಟ್ರು, ನನ್ನ ತಂದೆ ತಾಯಿ ಇಬ್ರು. ಅದು ಇವಾಗ ನನ್ನ ತಾಯಿ ಇಲ್ಲಿರು, ನನ್ನ ತಂದೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಒಂದು ಕಲಾವಿದ್ರ ಮನೆ ಅಂತ ಹೇಳಿದ್ರೆ ಅಲ್ಲೊಂದು ಬೇರೆ ಒಂದು ವಾತಾವರಣ ಇರುತ್ತೆ. ಆ ವಾತಾವರಣಕ್ಕೆ ಸರಿ ಹೊಂದುವಂತಹ ಒಂದು ಮನಸ್ಥಿತಿ ಇರೋರು ಬರಬೇಕು ಅಂತ ಹೇಳಿದ್ರೆ, ಮತ್ತೆ ಬರೋದಷ್ಟೇ ಅಲ್ಲ, ಅದಕ್ಕೆ ಹೊಂದ್ಕೊಂಡಿರ್ಬೇಕು ಅವ್ರು. ಇವತ್ತು ನಮ್ಮ ಪುರುಷ ಪ್ರಧಾನ ಸಮಾಜದಲ್ಲಿ ಒಂದು ತುಂಬಾ ಒಂದು ಕಲೋಕಿಯಲ್ ಪದ ಇದೆ, that we say ಮನೆ ಅಳಿಯ ಆಗಿದ್ದಾನೆ, ಮನೆ ಅಳಿಯ ಆಗಿದ್ದಾನೆ ಅನ್ನೋದು ಒಂದು ಕಲೋಕಿಯಲ್ ಪದ. ಆದ್ರೆ ಈಗ ಎಷ್ಟೇ ಹಣ ಇರ್ಲಿ ಹೆಣ್ಣಿನ ಮನೆಯಲ್ಲಿ, ನಾವು ಇವತ್ವರೆಗೂ ನಾವು ನೋಡ್ತಾ ಇಲ್ಲ ಯಾವುದೇ ಗಂಡು ಹೋಗಿ ಅವ್ರ ಮನೇಲಿ ಇರೋ ಅಂಥದ್ದು. ನನ್ಗೆ ಯಾಕೆ ಬೇಕಾಗಿದೆ, ನನ್ನ ಸ್ವಾಭಿಮಾನ ನನಗೆ ಅನ್ನೋದು. ಸ್ವಾಭಿಮಾನ ಇರ್ಬೋದು, ಸ್ವಾತಂತ್ರ್ಯ, that's okay, it's his own way of thinking. So ಈ ಥರದ್ದೆಲ್ಲ ಯೋಚನೆ ಮಾಡುವಾಗ that becomes more difficult. ಅಕಸ್ಮಾತ್ ನಾನೇ ಹೋಗೋದಿದ್ದಿದ್ರೆ ಆಗೇನ್ ತೊಂದರೆ ಆಗ್ತಾ ಇರ್ಲಿಲ್ಲ. ಅವರ ಪರಿಸರದಲ್ಲಿ ನಾನು ಇದಾಗ್ಬೇಕಂದ್ರೆ ಅದು ಸಮಾಜದಲ್ಲಿ ನಾವು ಹಾಗೆ ನಡ್ಕೊಂಡು ಬಂದಿದೀವಿ ಈಗ ಒಂದ್ ನೂರಾರು ವರ್ಷಗಳಿಂದ. So it would look more normal.
Okay okay.
This will not look normal. <laughs> And for him also maybe it will be a pressure ಅಲ್ಲ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.